ಗೀತೆ ಮತ್ತು ರೈತ ಗೀತೆಗಳನ್ನು ಹಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಕಲೆಯನ್ನ ನೋಡಿ ಅವರು ಅವಾಗ್ಲೇನೆ ಅವರ ಸುಪುತ್ರ ಅವರು ವಕೀಲರಿದ್ದಾರೆ, ನಮ್ಮ ವಿನಯ್ ಕುಮಾರ್ ಅವರ ಅರುಣ್ ಕುಮಾರ್ ಅವರು, ಅರುಣ್ ಕುಮಾರ್ ಮಜ್ಜಿಗೆ ಅವರ ಒಂದು ಬರ್ತಡೇಗೆ ಪ್ರತಿ ವರ್ಷ ನನ್ನ ಕರೆಸ್ತಾರೆ. ಸೊ ನಾಲ್ಕು ವರ್ಷಗಳಿಂದ ಬರ್ತಿದ್ದೆ ನಮ್ಮ ತಂಡದ ಜೊತೆಗೆ. ಅದು ಆಕ್ಚುಲಿ ಶೆಲ್ವಡಿ ನಮ್ಮ ಮುತ್ತಣ್ಣ ಇರ್ಬೋದು, ಇನ್ನಿತರ ನಮ್ಮ ಎಲ್ಲ ಯಜಮಾನರು ಇಲ್ಲಿದ್ದಾರೆ, ಎಲ್ಲ ಅವರ ಸ್ನೇಹಿತರುಗಳು ಅವರೆಲ್ಲ. ಅವ್ರು ಯಾವತ್ತೂ ಕೂಡ ನಮ್ಮನ್ನ ಆ, ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಇದೇ ಇರಲಿ. ಅದ್ರ ಜೊತೆಗೆ ನಮ್ಮ ಸಾಹೇಬರು ಆ, ಬದಾಮಿ ಅಲ್ಲಿ ಬದಾಮಿ ಡ್ಯೂಟಿ ಮಾಡಿದ್ರು, ಅಲ್ಲೂ ಕೂಡ ಸಾಕಷ್ಟು ವೇದಿಕೆಗಳನ್ನು ನನಗೆ ನೀಡಿದರು. ಅದ್ರ ಜೊತೆಗೆ ಹುಬ್ಬಳ್ಳಿ ಈಗ ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ನಮಗೆ ಸಾಕಷ್ಟು ಆ, ಒಳ್ಳೊಳ್ಳೆ ಆ, ಹುದ್ದೆಯಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ. ಸಾಕಷ್ಟು ವೇದಿಕೆಗಳಲ್ಲಿ ಒಳ್ಳೆ ಕಲಾವಿದರು ಬೆಳಿಬೇಕು, ಬಡವರ ಮಕ್ಕಳು ಬೆಳಿಬೇಕು ಅನ್ನೋದು ಅವರ ಒಂದು ಆ, ವಿಶೇಷವಾಗಿರ್ತಕ್ಕಂಥ ಒಂದು ಭಾವನೆಗಳ ಸಂಕೇತ ಆಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಅವರ ಆ, ಸುಪುತ್ರರು ಕೂಡ ನಮ್ಮ ಅರುಣ್ ಕುಮಾರ್ ಮಜ್ಗಿ ಇರ್ಬೋದು, ಅವರ ಇನ್ನೊಬ್ಬರು ಸುಪುತ್ರರು ಅವರು ಕೂಡ ಅವರ ಹಾದಿಯಲ್ಲಿ ಇವತ್ತು ಒಳ್ಳೆಯ ಹುದ್ದೆಯಲ್ಲಿದ್ದಾರೆ. ಅದ್ರ ಜೊತೆಗೆ ಜನಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಪ್ರೀತಿಯಿಂದ ಅವ್ರಿಗೆ ಆ, ಒಂದು ಇನ್ನು ಮೂರ್ನಾಲ್ಕು ಗೀತೆಗಳನ್ನ ಇಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ. ಅವ್ರಿಗೆ ನಮ್ಮ ಸಾಹೇಬರಿಗೆ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಹಾಡು ಬಹಳ ಇಷ್ಟ. ಸೊ ಆ ಗೀತೆಯನ್ನ ವಿಶೇಷವಾಗಿ ನಾನು ಈ ವೇದಿಕೆ ಮೇಲೆ ತರಲಿಕ್ಕೆ ಇಷ್ಟಪಡ್ತೇನೆ. ಸರ್, ನಿಮ್ಮ ತುಂಬಾ ಇಷ್ಟವಾಗಿರ್ತಕ್ಕಂಥ ಹಾಡು ಡಾಕ್ಟರ್ ಸಿ ಯಶವಂತ್ ಸರ್ ಅವರ ಹಾಡು. ಅದು ವಿಶೇಷವಾಗಿ ಜಿ ಎಸ್ ಶಿವರುದ್ರಪ್ಪ ಸರ್ ಅವರು ರಚನೆ ಮಾಡಿರ್ತಕ್ಕಂಥ ಒಂದು ಗೀತೆಯನ್ನ ಈಗ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಸರ ಮೊಬೈಲ್ ಅನ್ನ ಇನ್ನ.